ದೇವಸ್ಥಾನದಿಂದ ಮನೆಗೆ ಬಂದ ನಂತರ ಈ ಐದು ತಪ್ಪುಗಳನ್ನು ಮಾಡಲೇಬಾರದು. ಈ ತಪ್ಪುಗಳನ್ನು ಮಾಡಿದರೆ ಏನಾಗುತ್ತೆ ಗೊತ್ತಾ? ವಾರಕ್ಕೆ ಒಮ್ಮೆಯಾದರೂ ನಾವು ದೇವಸ್ಥಾನಗಳಿಗೆ ಭೇಟಿ ನೀಡ್ತಾನೆ ಇರ್ತೇವೆ. ಆಗಾಗ್ಗೆ ದೇವಸ್ಥಾನಗಳಿಗೆ ಭೇಟಿ ನೀಡೋದ್ರಿಂದ, ದೇವರ ದರ್ಶನವನ್ನು ಮಾಡೋದ್ರಿಂದ ಜೀವನದಲ್ಲಿ ಧನಾತ್ಮಕತೆ ತುಂಬಿಕೊಳ್ತದೆ, ಪಾಪಗಳು ಪರಿಹಾರವಾಗ್ತದೆ, ಜೀವನದಲ್ಲಿ ಎದುರಾಗುವ ಸಮಸ್ಯೆಗಳನ್ನು ಎದುರಿಸಿ ನಿಲ್ಲುವ ಸಾಮರ್ಥ್ಯ ಬರ್ತದೆ. ದೇವಸ್ಥಾನಕ್ಕೆ ಹೋಗುವಾಗ ಕೆಲವು ನಿಯಮಗಳನ್ನು ನಾವು ಕಡ್ಡಾಯವಾಗಿ ಪಾಲಿಸಬೇಕು. ಒಂದಿಷ್ಟು ಜನ ತಿಳಿದು ಅಥವಾ ತಿಳಿಯದೆಯೋ ದೇವಸ್ಥಾನಕ್ಕೆ ಹೋಗುವ ವಿಚಾರದಲ್ಲಿ ಕೆಲವೊಂದು ತಪ್ಪುಗಳನ್ನು ಮಾಡ್ತಾರೆ. ಈ ರೀತಿ ತಪ್ಪುಗಳನ್ನು ಮಾಡೋದ್ರಿಂದ ಪೂಜೆಯ ಫಲ ನಮಗೆ ದೊರಕುವುದಿಲ್ಲ. ಹಾಗೆಯೇ ದೇವಸ್ಥಾನದಿಂದ ಮನೆಗೆ ಹಿಂದಿರುಗಿ ಬಂದ ನಂತರ ಕೆಲವು ತಪ್ಪುಗಳನ್ನು ಮಾಡಿದರೆ ದೇವಸ್ಥಾನಕ್ಕೆ ಹೋಗಿ ಬಂದು ಕೂಡ ವ್ಯರ್ಥವಾಗ್ತದೆ. ಅದರಲ್ಲಿ ಮೊದಲನೇದಾಗಿ ಕಾಲುಗಳನ್ನು ತೊಳೆಯುವುದು ಮತ್ತು ಸ್ನಾನ ಮಾಡುವುದು. ಹಿಂದೂ ಧರ್ಮಗ್ರಂಥಗಳ ಪ್ರಕಾರ ನಾವು ದೇವಸ್ಥಾನದಿಂದ ಮನೆಗೆ ಹಿಂದಿರುಗಿ ಬಂದ ತಕ್ಷಣ ಕೈಕಾಲುಗಳನ್ನು ತೊಳೆಯುವುದಾಗಲಿ ಮತ್ತೊಮ್ಮೆ ಸ್ನಾನ ಮಾಡುವುದಾಗಲಿ ಮಾಡಬಾರ್ದು. ಈ ರೀತಿ ದೇವಸ್ಥಾನದಿಂದ ಮನೆಗೆ ಬಂದ ತಕ್ಷಣ ಮಾಡೋದ್ರಿಂದ ದೇವಾಲಯದಲ್ಲಿ ನಮ್ಮ ದೇಹವು ಆಹ್ವಾನಿಸಿಕೊಂಡ ಸಕಾರಾತ್ಮಕ ಅಥವಾ ಧನಾತ್ಮಕ ಶಕ್ತಿಯು ನಾಶವಾಗ್ತದೆ. ಆ ವ್ಯಕ್ತಿಯ ಶಾಂತಿ ಮತ್ತು ನೆಮ್ಮದಿ ಹಾಳಾಗ್ತದೆ. ದೇವಸ್ಥಾನದಿಂದ ಮನೆಗೆ ಬಂದ ನಂತರ ಒಂದಿಷ್ಟು ಸಮಯ ಕುಳಿತುಕೊಳ್ಳಿ ಅಥವಾ ಮನೆಯ ಪ್ರತಿಯೊಂದು ಕೋಣೆಯಲ್ಲೂ ಓಡಾಡಿ ನಂತರ ಕೈಕಾಲುಗಳನ್ನು ತೊಳೆಯಬಹುದು. ಇನ್ನು ಎರಡನೇದಾಗಿ, ಶಿವ ಸೇರಿದಂತೆ ನಾವು ಅನೇಕ ದೇವರು ಮತ್ತು ದೇವತೆಗಳಿಗೆ ನೀರನ್ನು, ಹಾಲನ್ನು ಅಥವಾ ನೈವೇದ್ಯವನ್ನು ತೆಗೆದುಕೊಂಡು ದೇವಸ್ಥಾನಗಳಿಗೆ ಹೋಗ್ತೇವೆ. ಈ ಸಮಯದಲ್ಲಿ ಜನರು ಪೂಜೆ ಸಾಮಗ್ರಿಗಳೊಂದಿಗೆ ನೀರು, ಹಾಲು, ನೈವೇದ್ಯವನ್ನು ಒಂದು ಪಾತ್ರೆಯಲ್ಲಿ ತೆಗೆದುಕೊಂಡು ಹೋಗ್ತಾರೆ. ಅಂತಹ ಸಂದರ್ಭದಲ್ಲಿ ದೇವರಿಗೆ ಅವುಗಳನ್ನು ಅರ್ಪಿಸಿ ಮನೆಗೆ ಹಿಂದಿರುಗಿ ಬರುವಾಗ ಖಾಲಿ ಪಾತ್ರೆಯನ್ನು ತೆಗೆದುಕೊಂಡು ಬರಬಾರ್ದು. ಆ ಪಾತ್ರೆಯಲ್ಲಿ ನೀರು ಅಥವಾ ದೇವರ ಪ್ರಸಾದವನ್ನು ಅಥವಾ ಸ್ವಲ್ಪ ಅಕ್ಷತೆಯನ್ನು ಅದರಲ್ಲಿ ಹಾಕಿಕೊಂಡು ಬರಬೇಕು. ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋದ ಪಾತ್ರೆಯನ್ನು ಖಾಲಿ ತರುವುದರಿಂದ ಮನೆಯಲ್ಲಿ ನಕಾರಾತ್ಮಕತೆ ಸೃಷ್ಟಿಯಾಗ್ತದೆ, ಮನೆಯ ಸಮೃದ್ಧಿ ಹಾಳಾಗ್ತದೆ. ಇನ್ನು ಮೂರನೇದಾಗಿ, ಇವುಗಳನ್ನು ಎಲ್ಲೆಂದರಲ್ಲಿ ಇಡಬೇಡಿ. ನಾವು ದೇವಸ್ಥಾನಗಳಿಗೆ ಭೇಟಿ ನೀಡಿದಾಗ ಅಲ್ಲಿ ನಮಗೆ ಪ್ರಸಾದ ರೂಪದಲ್ಲಿ ತೀರ್ಥ, ಹೂವು ಅಥವಾ ದೇವರಿಗೆ ಅರ್ಪಿಸಿದ ನೈವೇದ್ಯವನ್ನು ನೀಡ್ತಾರೆ. ಇಂತಹ ವಸ್ತುಗಳನ್ನು ನೀವು ಮನೆಗೆ ತಂದಾಗ ಅವುಗಳನ್ನು ಯಾವಾಗಲೂ ಗೌರವಯುತವಾಗಿ ಮನೆಯ ಪವಿತ್ರವಾದ ಸ್ಥಳದಲ್ಲಿ ಇಡಬೇಕು. ಪ್ರಸಾದವಿದ್ದರೆ ಖಂಡಿತ ಮನೆಯ ಎಲ್ಲ ಸದಸ್ಯರೊಂದಿಗೆ ಹಂಚಿ ತಿನ್ನಬೇಕು. ದೇವಸ್ಥಾನದಿಂದ ಮನೆಗೆ ತಂದ ವಸ್ತುಗಳನ್ನು ಎಲ್ಲೆಂದರಲ್ಲಿ ಎಸೆಯುವುದಾಗಲಿ ಹಾಗೆ ಹಾಳು ಮಾಡುವುದಾಗಲಿ ಮಾಡಬಾರ್ದು. ಇನ್ನು ನಾಲ್ಕನೇದಾಗಿ, ದೇವಸ್ಥಾನಕ್ಕೆ ಭೇಟಿ ನೀಡಿ ಮನೆಗೆ ಹಿಂದಿರುಗಿ ಬಂದ ನಂತರ ತಪ್ಪಾಗಿಯಾದರೂ ಮಾಂಸ ಮತ್ತು ಮದ್ಯವನ್ನು ಸೇವಿಸಬಾರದು. ಹಾಗೆಯೇ ಐದನೇದಾಗಿ, ದೇವಾಲಯದಿಂದ ತೆಗೆದುಕೊಂಡ ಪ್ರಸಾದವನ್ನು ಎಂದಿಗೂ ದಾರಿಯಲ್ಲಿ ತಿನ್ನಬಾರದು. ಏಕೆಂದರೆ ಈ ರೀತಿ ಮಾಡೋದ್ರಿಂದ ನಿಮ್ಮ ಪೂಜೆ ಅಪೂರ್ಣ ಎನಿಸಿಕೊಳ್ತದೆ. ನಂಬಿಕೆಯ ಪ್ರಕಾರ ದೇವಾಲಯದಿಂದ ಪಡೆದ ಪ್ರಸಾದವನ್ನು ಮನೆಗೆ ತೆರಳಿ ಇಡೀ ಕುಟುಂಬಕ್ಕೆ ವಿತರಿಸಿ ಅವರ ಒಟ್ಟಿಗೆ ನಾವು ಕೂಡ ಸೇವಿಸಬೇಕು. ಕುಂಕುಮ ಪ್ರಸಾದವಾಗಿದ್ದರೆ ಅದನ್ನು ಮನೆಯಲ್ಲಿರುವ ಭಂಡಾರ ಅಥವಾ ಕುಂಕುಮದ ಪಾತ್ರೆಗೆ ಹಾಕಿ ದೇವರಿಗೆ ನಮಸ್ಕರಿಸಿ ಆ ಬಳಿಕ ಮನೆಯವರೆಲ್ಲ ತೆಗೆದುಕೊಳ್ಬೇಕು. ಸಾಮಾನ್ಯವಾಗಿ ಪ್ರಸಾದವನ್ನು ಆ ಮನೆಯ ಹಿರಿಯರು ತೆಗೆದುಕೊಂಡು ಅವರು ತಮ್ಮ ಕಿರಿಯರಿಗೆ ಕೊಡುವ ಮೂಲಕ ಆಶೀರ್ವದಿಸಬೇಕು. ಈ ಪದ್ಧತಿ ಈಗಲೂ ಸಾಕಷ್ಟು ಮನೆಗಳಲ್ಲಿ ಚಾಲ್ತಿಯಲ್ಲಿದೆ. ಹೀಗೆ ದೇವಸ್ಥಾನಕ್ಕೆ ಹೋಗಿ ಮನೆಗೆ ಹಿಂದಿರುಗಿ ಬಂದ ನಂತರ ಇಂತಹ ತಪ್ಪುಗಳನ್ನು ಎಂದಿಗೂ ನಾವು ಮನೆಯಲ್ಲಿ ಮಾಡಬಾರದು. ಈ ತಪ್ಪುಗಳನ್ನು ಮಾಡೋದ್ರಿಂದ ನೀವು ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವರ ದರ್ಶನ ಮಾಡಿರುವುದು ಕೂಡ ವ್ಯರ್ಥವಾಗ್ತದೆ.